Guys, Bigg Bossಗೆ ಯಾರಿಂದ ಕಂಟೆಂಟ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ರಕ್ಷಿತಾ ಶೆಟ್ಟಿ ಅವರಿಂದ ಮಾತ್ರ ನೆಕ್ಸ್ಟ್ ಲೆವೆಲ್ ಕಂಟೆಂಟ್ ಸಿಗುತ್ತಪ್ಪ. ಅವ್ರು ಮಾತಾಡೋ ಮಾತು ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ ಕೇಳಿಸ್ಕೊಂಡ್ರೆ ನನಗೆ ಈಗ್ಲೂ ನಗು ತಡೆಯೋಕ್ಕಾಗ್ತಿಲ್ಲ. ಫಸ್ಟ್ ಪ್ರೋಮೋ ಹಾಕ್ತೀನಿ, ನೀವು ನೋಡ್ಕೊಂಬನ್ನಿ.
ರಕ್ಷಿತ್ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ the challenge.
Big boss promote ಮಾಡಿ ಅಂದ್ರೆ ಏನ್ ಮಾಡಿರ್ತಾ ಇದ್ರಿ?
ಒಂದು ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ. ಹೌದು, ಒಂದು ಜನಲ್ಲಿ ಎಂತ ಉಂಟು ಅವರ ಹತ್ರ ಇಲ್ಲ, ಅವರ ಹತ್ರ ಎಂತ ಉಂಟು ಸ್ವಲ್ಪ ಇಮೋಷನ್ಸ್,
ಮೋಷನ್ಸ್ ಇಮೋಷನ್ಸ್
ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
Super Sunday with Badshah Sudeep.
Promo ನೋಡಿದ್ರಲ್ಲ, ಏನ್ ಅನ್ನಿಸ್ತಪ್ಪ ಕಾಮೆಂಟ್ ಮಾಡ್ರಿ. ಅಂಡ್ ನನಗಂತೂ ನಗು ತಡ್ಕೊಳಕ್ ಆಗ್ತಿಲ್ಲ, ನನಗೆ ಈಗ್ಲೂ ಕಂಟ್ರೋಲ್ ಮಾಡ್ಕೊಂಡ್ ಮಾತಾಡ್ತಾ ಇದ್ದೀನಿ. ಅಂಡ್ ಈ ಕಡೆ ಸುದೀಪ್ ಸರ್ ಕೇಳೋದಕ್ಕೂ ಇಲ್ಲಿ ಇವ್ರು ಆನ್ಸರ್ ಮಾಡೋದಕ್ಕೂ ಪಾಪ ಅವರು ಸೀರಿಯಸ್ ಆಗಿ ಆನ್ಸರ್ ಮಾಡ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಬಟ್ ಅವ್ರ ಮಾತಲ್ಲಿ ಆ ಥರ ಕಾಮಿಡಿ ಇದೆ. ಅಂಡ್ ನನಗೆ ಫಿಕ್ಸ್ ಆಗೋದೆ, ಯಾರು ಮನೆ ಒಳಗೆ ಇರ್ತಾರೋ ಬಿಡ್ತಾರೋ, ರಕ್ಷಿತಾ ಶೆಟ್ಟಿ ಅವ್ರು ಒಬ್ರಾದ್ರೂ ಇರ್ಲಪ್ಪ ಮನೆ ಒಳಗಡೆ ಕೊನೆವರೆಗೂ, ಇವರೊಬ್ರು ಗಿಲ್ಲಿ ಒಬ್ರು. ಯಾಕಂದ್ರೆ ಒಳ್ಳೆ ಕಾಮಿಡಿ, ಒಳ್ಳೆ ಸಖತ್ ಎಂಟರ್ಟೈನಿಂಗ್ ಇರುತ್ತೆ. ಇವ್ರು ಏನೋ ಮಾತಾಡೋದು ಗಿಲ್ಲಿ ಅವರದಕ್ಕಿನ್ನೂ ಸೇರ್ಸಿ ಮಾತಾಡಿದ್ರೆ ಸಖತ್ತಾಗಿರುತ್ತೆ. ಸೊ ಇವರಾದ್ರೆ ಇರ್ಲಿ ಮನೆ ಒಳಗಡೆ. ಅಂಡ್ ಸುದೀಪ್ ಸರ್ ಏನ್ ಕಮ್ಮಿ ಇಲ್ಲಪ್ಪ, ಅವ್ರ ರಿಯಾಕ್ಷನ್ನು, ಸೊ ಅದಕ್ಕೆ ಅರ್ಧ ನಗು ಬಂದೋಗಿರುತ್ತೆ. ಅಂಡ್ ಇಲ್ಲೆಲ್ಲದಕ್ಕೂ ಮೈನ್ ಕಾರಣ ಒಬ್ಬ ಎಡಿಟರ್ಗೆ ಬೆಸ್ಟ್ ಅವಾರ್ಡ್ ಕೊಡ್ಬೇಕು. ಯಾಕೆಂದ್ರೆ ಇಲ್ಲಿ ಇವ್ರೇನೋ ಮಾತಾಡೋದು, ಅಲ್ಲಿ ಅವ್ರೇನೋ ಮಾತಾಡೋದು, ಅದನ್ನೆಲ್ಲಾ ತಗೊಂಡು ಎಡಿಟ್ ಮಾಡಿ ಸಿಂಕ್ ಮಾಡಿ ಒಂದು ಪ್ರೋಮೋ ರೀತಿ ಕಟ್ ಮಾಡೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಸೊ ಅವ್ರಿಗೆ ಒಂದು ಬೆಸ್ಟ್ ಅವಾರ್ಡ್ ಕೊಡ್ಲೇಬೇಕು. ಅಂಡ್ ಆಕ್ಚುಲಿ ನಿನ್ನೆ ಎಪಿಸೋಡ್ಗೂ ಇವತ್ತಿನ ಎಪಿಸೋಡ್ಗೂ ಮೇನ್ ಕಂಟೆಂಟ್ ಕೊಟ್ಟಿರೋದೇ ಸುದೀಪ್ ಸರ್. ಇದನ್ನ ಯಾರೆಲ್ಲ ಒಪ್ತೀರಿ ಕಾಮೆಂಟ್ ಮಾಡಿ. ಯಾಕೆಂದ್ರೆ ಒಂದು ವಾರದಲ್ಲಿ ಏನಿಲ್ಲ ಮಾತಾಡೋದಕ್ಕೆ ಟಾಪಿಕ್. ಸೊ ಇವರೇ ಒಂದು ಟಾಪಿಕ್ ನ ಕೊಡ್ತಿದ್ದಾರೆ, ಇವರೇ ಜನಕ್ಕೆಲ್ಲ ನಗಿಸ್ತಾ ಇದ್ದಾರೆ. ಸೊ ಇದರಿಂದನೇ ಎಪಿಸೋಡ್ ನ ನೋಡೋದಕ್ಕೆ ಒಂದು ಮಜಾ ಸಿಗ್ತಿರೋದು. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಯಾರೆಲ್ಲ ಎಲಿಮಿನೇಟ್ ಆಗ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಯಾರು ಮಿಸ್ ಮಾಡದೆ ಎಪಿಸೋಡ್ ನ ನೋಡಿ, ನಾನು ನೋಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.